ನಾನ್ ಪದೇ ಪದೇ ನಿಮಗೆ ಹೇಳ್ತಾ ಇದ್ದೆ, ಹುಚ್ಚಿಡಿಯುತ್ತೆ ಹುಚ್ಚಿಡಿಯುತ್ತೆ ಅಂತ. ಕೊನೆಗೂ ಟ್ರಂಪ್ಗೆ ಹುಚ್ಚಿಡ್ದೋಗ್ಬಿಟ್ಟಿದೆ. ಈ ಬಾರಿ ನಾನೆಲ್ಲ ಹೇಳ್ತಾ ಇರೋದು, ಅಮೆರಿಕದ ಮಾನಸಿಕ ವೈದ್ಯರೇ ರಿಪೋರ್ಟ್ ಮಾಡಿರೋದು. ಟ್ರಂಪ್ ರ ಪ್ರತಿಯೊಂದು ಬಿಹೇವಿಯರ್ ನ ಸ್ಟಡಿ ಮಾಡಿ ಈ ಕನ್ಕ್ಲೂಷನ್ಗೆ ಬಂದಿರೋದು, ಹುಚ್ಚಿಡಿದು ಬಿಟ್ಟಿದೆ ಟ್ರಂಪ್ಗೆ ಅಂತ. ಎಂತಹ ಖತರ್ನಾಕ್ ಬಿಮಾರಿ ರೋಗ ಬಂದಿದೆ ಟ್ರಂಪ್ಗೆ ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಏನ್ ಮಾತಾಡ್ತಿದೀನಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಿಂದಿಂದು ಮುಂದಿಂದು ಮರ್ತೋಗ್ಬಿಡುತ್ತೆ. ಡಿಮೆನ್ಷಿಯಾ ಆಗಿದೆ ಅಂದ್ರೆ ಜ್ಞಾಪಕ ಶಕ್ತಿನೇ ಇರಲ್ಲ ಈ ವ್ಯಕ್ತಿಗೆ. ಊಟ ಮಾಡಿದ್ರೆ ಇನ್ನು ಊಟ ಮಾಡಿಲ್ಲ ಅನ್ಸುತ್ತೆ, ಬೆಳಗ್ಗೆ ವಾಕಿಂಗ್ ಮಾಡಿದ್ನಾ ಮಾಡಿಲ್ವೇನೋ ಅನ್ನೋ ಕನ್ಫ್ಯೂಷನ್ ಶುರುವಾಗುತ್ತೆ. ಈ ಕ್ಷಣಕ್ಕೆ ಮಾತಾಡಿದ್ದು ನೆಕ್ಸ್ಟ್ ಕ್ಷಣ ಕೇಳಿದ್ರೆ ನೆನ್ಪಿರಲ್ಲ. ಯೋಚನಾ ಲಹರಿನೇ ವ್ಯಕ್ತಿ ಕಳ್ಕೊಂಡ್ಬಿಡ್ತಾರೆ, ಕಟ್ಟ ಕಡೆಯದಾಗಿ ಹುಚ್ಚರಾಗಿ ಹೋಗ್ಬಿಡ್ತಾರೆ. ಅದೇ ನೋಡಿ ಟ್ರಂಪ್ಗೆ ಈಗಾಗಿರೋದು. ಮೆದುಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಹೆಜ್ಜೆ ಹೆಜ್ಜೆಗೂ ಮರಿತಾ ಇದ್ದಾರೆ. ಬೆಡ್ರೂಮ್ ಅನ್ಕೊಂಡ್ ಬಾತ್ರೂಮಿಗೆ ಹೋಗ್ತಾರೆ, ಹಾಲು ಅನ್ಕೊಂಡ್ ಕಿಚನ್ಗೆ ಹೋಗ್ತಾರೆ. ಸಮಸ್ಯೆಗಳು ಒಂದಾ ಎರಡ ಟ್ರಂಪ್ ಆಗಿರೋದು ಲೆಕ್ಕ ಮಾಡೋದಕ್ಕೆ ಆಗ್ತಾ ಇಲ್ಲ, ಪಟ್ಟಿ ಮಾಡೋದಕ್ಕೆ ಆಗ್ತಾ ಇಲ್ಲ, ಪೇಪರ್ ಖಾಲಿ ಆಗ್ತಾ ಇದೆ ಲೀಸ್ಟ್ ಮಾಡಿ ಮಾಡಿ. ಇಂತಹ ವಿಚಿತ್ರ ರೋಗದಿಂದ ಬಳಲಿ ಬೆಂಡಾಗ್ಬಿಟ್ಟಿದ್ದಾರೆ ಟ್ರಂಪ್. ಇದನ್ನ ನಾನ್ ಹೇಳ್ತಾ ಇಲ್ಲ, ಅಮೆರಿಕದ ಸೈಕಾಲಜಿಸ್ಟ್ಸ್, ಮಾನಸಿಕ ತಜ್ಞರು ಹೇಳ್ತಾ ಇರೋದು. ಅವರು ಸ್ಟಡಿ ಮಾಡಿರೋ ಪ್ರಕಾರ ಈ ಕಾಯಿಲೆ ಟ್ರಂಪ್ಗೆ ಹಿಂದಿನಿಂದಲೂ ಇತ್ತು. ಅದರಲ್ಲೂ ಎರಡನೇ ಬಾರಿಗೆ ಅಮೆರಿಕ ಅಧ್ಯಕ್ಷರಾದ ನಂತರ ಈ ಕಾಯಿಲೆ ಉಲ್ಬಣಿಸಿದೆ. ಇದನ್ನ ಈಗಾಗ್ಲೇ ಮಿರರ್ ಅನ್ನು ಪತ್ರಿಕೆ ವರದಿ ಮಾಡಿದೆ. ಇನ್ನೂ ಇವರನ್ನ ರಾಷ್ಟ್ರಪತಿಯಾಗಿ ಮುಂದುವರಿಯೋದಕ್ಕೆ ಬಿಟ್ರೆ ಅಮೆರಿಕಕ್ಕೆ ಮತ್ತೇನು ಅನಾಹುತ ಮಾಡ್ಬಿಡ್ತಾರೋ ಅನ್ನೋ ಚಿಂತನೆ ಶುರುವಾಗಿದೆ ಅಮೆರಿಕದಲ್ಲಿ. ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಪ್ರಯತ್ನಗಳಾಗ್ತಾ ಇದಾವೆ. ಯಾವುದೇ ಕ್ಷಣದಲ್ಲಿ ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಜೆ ಡಿ ವ್ಯಾನ್ಸ್ ಅಧಿಕಾರ ಸ್ವೀಕರಿಸಲೂಬಹುದು. ಪಾಕಿಸ್ತಾನ ಮತ್ತು ಭಾರತ ಯುದ್ಧ ನಡೆಯುವ ಸಂದರ್ಭದಲ್ಲಿ ಇಲ್ಲದ ಕ್ರೆಡಿಟ್ ನ ತೆಗೆದುಕೊಳ್ಳೋದಕ್ಕೆ ಜಂಪ್ ಮಾಡ್ತಾ ಇದ್ರು. ಸೀಸ್ ಫೈರ್ ಮಾಡಿಸ್ದೆ, ಎರಡು ಅಣ್ವಸ್ತ್ರ ರಾಷ್ಟ್ರಗಳ ನಡುವೆ ಯುದ್ಧ ನಿಲ್ಲಿಸದೆ, ಒಂದ ಎರಡ ಸುಳ್ಳುಗಳನ್ನ ಹೇಳಿದ್ದು ಈ ವ್ಯಕ್ತಿ. ಇದಕ್ಕೆಲ್ಲ ಕಾರಣ ಏನು? ಡಿಮ್ನೇಷಿಯಾ, ಮೆಮೊರಿ ಲಾಸು, ಹುಚ್ಚಿಡ್ದಿರೋದು. ಫಸ್ಟ್ ಆಫ್ ಆಲ್ ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ಮೋದಿ ಪ್ರೆಸಿಡೆಂಟ್ ಟ್ರಂಪ್ ಜೊತೆಗೆ ಮಾತಾಡೇ ಇಲ್ಲ. ಅವರು ಫೋನ್ ಕಾಲ್ ನಲ್ಲಿ ಮಾತಾಡಿದ್ದೆಲ್ಲ ಉಪರಾಷ್ಟ್ರಪತಿ ಜೆ ಡಿ ವ್ಯಾನ್ಸ್ ಜೊತೆಗೆ. ಆದ್ರೆ ಬೊಗಳೆ ಬಿಡ್ತಾ ಇದ್ದಿದ್ದು ಮಾತ್ರ ಟ್ರಂಪ್ ನೋಡಿ. ಬರೀ ಭಾರತದ ವಿಚಾರದಲ್ಲಾಗಿದ್ರೆ ಇಲ್ಲ ಏನೋ ದ್ವೇಷದಿಂದ ಮಾಡ್ತಾ ಇದ್ದಾರೆ, ಹುಚ್ಚಿಡ್ದಿಲ್ಲ, ಸರಿಯಾಗಿ ಇದೆ, ಆರೋಗ್ಯದಲ್ಲಿ ಏನು ಏರುಪೇರಾಗಿಲ್ಲ ಅಂತ ತಿಳ್ಕೊಬೋದಾಗಿತ್ತು. ವಿಯೆಟ್ನಾಂ ಜೊತೆಗಿನ ವಿಚಾರದಲ್ಲೂ ಇದೇ ಆಗಿರೋದು. ವಿಯೆಟ್ನಾಂ ಜೊತೆಗೆ ಮಾತುಕತೆ ಮುಗಿಸಿದ ನಂತರ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಮಾತಾಡ್ಬೇಕಾದ್ರೆ ವಿಯೆಟ್ನಾಂ ಜೊತೆಗೆ ಡೀಲ್ ಫೈನಲ್ ಆಯ್ತು, ವ್ಯಾಪಾರ ಒಪ್ಪಂದ ಆಯ್ತು ಅಂತ ಅನೌನ್ಸ್ ಮಾಡ್ಬಿಟ್ರು ಟ್ರಂಪ್. ಆ ಕಡೆ ವಿಯೆಟ್ನಾಂ ನಾಯಕರು ಕೈ ಕೈ ಇಸುಕಿಕೊಳ್ತಾ ಇದ್ರು. ಅರೆ ರೇ, ನಮಗೆ ಗೊತ್ತಿಲ್ಲದೆ ಅದ್ ಯಾವಾಗ ಡೀಲ್ ಆಗೋಯ್ತು, ಯಾವಾಗಾಯ್ತು ಮಾತುಕತೆ, ಏನಾಗಿದೆ ಈ ವ್ಯಕ್ತಿಗೆ, ಒಳಗಡೆ ನಡೆದಿದ್ದೊಂದು ಹೊರಗಡೆ ಬಂದ್ ಹೇಳ್ತಾ ಇರೋದೊಂದು ಅಂತ ಹಣೆ ಹಣೆ ಚೆಚ್ಕೊಂತಾ ಇದ್ರು ವಿಯೆಟ್ನಾಂ ನಾಯಕರು. ಇದು ನೋಡಿ ಟ್ರಂಪ್ರ ಅವಸ್ಥೆ. ಯಾವ್ದಾದ್ರು ಬೆಡ್ ಖಾಲಿ ಇದ್ರೆ ಆದಷ್ಟು ಬೇಗ ಮೆಂಟಲ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡೋದು ಒಳ್ಳೇದು. ಅಮೆರಿಕ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ತಮ್ಮ ರಾಷ್ಟ್ರಪತಿ ಕೆಲಸ ಮಾಡೋದಕ್ಕೇನಾದ್ರೂ ಫಿಟ್ ಇಲ್ಲ ಅಂದ್ರೆ ಅವರ ಕೆಲಸವನ್ನ ಸಂಪೂರ್ಣವಾಗಿ ಉಪರಾಷ್ಟ್ರಪತಿಗಳು ವಹಿಸಿಕೊಳ್ಬೇಕು. ಅದು ಹಂಗಾಮಿಯಾಗಿರುತ್ತೆ. ಅದಕ್ಕೆ ಸಂಪೂರ್ಣ ಸಚಿವ ಸಂಪುಟ ಸಾಥ್ ಕೊಡಬೇಕು ಅಂತ ಅಮೆರಿಕದ ಕಾನ್ಸ್ಟಿಟ್ಯೂಷನ್ ನಲ್ಲೇ ಇದೆ. ಇದು ಯಾವುದೇ ಕ್ಷಣದಲ್ಲಿ ಲಾಗು ಆದ್ರೂ ಆಗಬಹುದು. ಇಷ್ಟರಲ್ಲೇ ಟ್ರಂಪ್ ಅವರು ರಜಾ ತೆಗೆದುಕೊಂಡು ಮಜಾ ಮಾಡೋದಕ್ಕೆ ಮನೆಗೆ ಹೋಗೋದು ಗ್ಯಾರಂಟಿ. ಎಪ್ಪತ್ತೊಂಬತ್ತು ವರ್ಷ ಅರಳು ಮರಳು ಇಂತಹ ವ್ಯಕ್ತಿಯನ್ನ ಪವರ್ಫುಲ್ ಅಮೆರಿಕದ ಪ್ರೆಸಿಡೆಂಟ್ ಮಾಡಿದ್ದಾರೆ ನೋಡಿ ಜನ. ಇವರು ಮಾಡ್ತಾ ಇರೋ ಅನಾಹುತಗಳು ಒಂದಾ ಎರಡಾ? ಎಲ್ಲವೂ ಸರಿಯಾಗಿತ್ತು ಭಾರತ ಮತ್ತು ಅಮೆರಿಕದ ನಡುವೆ. ಭಾರತಕ್ಕೆ ಅಮೆರಿಕ ಏನು ಶತ್ರು ಅಲ್ಲ. ಟ್ರಂಪ್ ರ ಒಂದೇ ಒಂದು ಮಾತು ಮೋದಿಗೆ ಉಗ್ರ ರೂಪ ತಾಳುವಂತೆ ಮಾಡ್ತು. ಇನ್ನು ಇವರನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಡಿಸಿಷನ್ಗೆ ಆಗ್ಲೇ ನೋಡಿ ಮೋದಿ ಬಂದಿದ್ದು. ಅದರ ಭಾಗವಾಗಿ ಅಮೆರಿಕದ ನಿಯೋಗ ಏನು ಆಗಸ್ಟ್ ಎಂಟ್ಗೆ ಭಾರತಕ್ಕೆ ಮಾತುಕತೆಗೆ ಬರ್ತಾ ಇತ್ತು. ಅದನ್ನ ನೀವು ಬರ್ಬೇಕಾಗಿಲ್ಲ, ನಿಮ್ಮ ಜೊತೆ ಯಾವುದೇ ಮಾತುಕತೆನೂ ನಾವು ಮಾಡಲ್ಲ, ಕ್ಯಾನ್ಸಲ್ ಮಾಡಾಕಿದೆ ಭಾರತ. ಈ ರೆಡ್ ಸಿಗ್ನಲ್ ತೋರ್ಸೋದಕ್ಕೆ ಕಾರಣ ಟ್ರಂಪ್ ಕೊಟ್ಟ ಒಂದೇ ಒಂದು ಸ್ಟೇಟ್ಮೆಂಟ್, ಭಾರತದ ಎಕಾನಮಿ ಡೆಡ್ ಅಂತ ಹೇಳಿದ್ರು. ನೀನೇ ಶರ ಬರೆದ್ಬಿಟ್ಟಿದ್ಯಲ್ಲಪ್ಪ, ಭಾರತ ಮತ್ತು ರಷ್ಯಾದ ಎಕಾನಮಿ ಡೆಡ್ ಆಗಿದೆ ಅಂತ. ಡೆಡ್ ಆಗಿರೋ ಎಕಾನಮಿ ಜೊತೆಗೆ ವ್ಯಾಪಾರ ಏನಕ್ ಮಾಡ್ಬೇಕು? ಮಾತುಕತೆ ಆಡಿ ಮಾಡೋದಾದ್ರೂ ಏನು? ಜರ್ಮನಿಯ ಫೈಜ್ ಅನ್ನೋ ಪತ್ರಿಕೆ ಈಗಾಗಲೇ ವರದಿಯನ್ನು ಮಾಡಾಗಿದೆ. ಟ್ರಂಪ್ ರ ಮಾನ ಮರ್ಯಾದೆ ಮೂರು ಕಾಸಿಗೆ ಇಂಟರ್ನ್ಯಾಷನಲ್ ಬಜಾರದಲ್ಲಿ ಹರಾಜಾಗೋಗಿದೆ. ನಾಲ್ಕ್ ನಾಲ್ಕ್ ಬಾರಿ ಮೋದಿಗೆ ಫೋನ್ ಮಾಡಿದ್ರು ಫೋನ್ ಹತ್ರನೂ ಬಂದಿಲ್ಲ ಮೋದಿ. ಭಾರತ ಸರ್ಕಾರ ಸಹ ಈ ವರದಿಯನ್ನ ಅಲ್ಲಗಳೆದಿಲ್ಲ. ಆ ಕಡೆ ಅಮೆರಿಕದಿಂದ ಸಹ ಜರ್ಮನ್ ಪತ್ರಿಕೆ ವರದಿಯನ್ನ ಅಲ್ಲಗಳೆದಿಲ್ಲ. ಅಂದ್ರೆ ಇದು ನಿಜ ಅಂತ ತಾನೇ ಅರ್ಥ. ದೊಡ್ಡಣ್ಣನಿಗೆ ಭಾರತ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಟ್ಟಿಲ್ಲ. ಟ್ರಂಪ್ ರ ಟ್ಯಾರಿಫ್ ನಿರ್ಧಾರನ ಭಾರತ ಖಂಡಿಸೋದಕ್ಕೆ ಸಾಕಷ್ಟು ಕಾರಣಗಳು ಸಿಕ್ಕಿದವೆ. ನೀವು ಅನ್ಕೊಂಡಿರೋ ರೀತಿ ನಾವು ಕೇವಲ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಅಮೆರಿಕ ನಮ್ಮ ಮೇಲೆ ಟ್ಯಾರಿಫ್ ಹಾಕಿರಬಹುದು, ಇದಲ್ಲ ಅಸಲಿ ಕಾರಣ. ಭಾರತದ ಅತಿ ದೊಡ್ಡ ಮಾರುಕಟ್ಟೆ ಮೇಲೆ ಕಣ್ಣಿಟ್ಟಿತ್ತು ಅಮೆರಿಕ. ಅದರಲ್ಲೂ ಕೃಷಿ ಕ್ಷೇತ್ರ, ಹೈನುಗಾರಿಕೆ, ಮೀನುಗಾರಿಕಾ ಕ್ಷೇತ್ರದಲ್ಲಿ ಫಾಯ್ದಾ ಮಾಡ್ಕೊಳ್ಳೋದಿಕ್ಕೆ ಹೊರಟಿತ್ತು. ಆದ್ರೆ ಇದೆಲ್ಲದಕ್ಕೂ ಮೋದಿ ಬೆಟ್ಟದ ರೀತಿ ಅಡ್ಡ ನಿಂತ್ರು. ಫಾರ್ ಎಕ್ಸಾಂಪಲ್, ಮೊನ್ನೆ ತಾನೇ ನಾವು ಬ್ರಿಟನ್ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡ್ವಿ. ಅದೇನು ರಾತ್ರೋರಾತ್ರಿ ಆಯ್ತು ಅನ್ಕೊಂಡ್ರ? ಎಂಟು ವರ್ಷ, ಸತತ ಎಂಟು ವರ್ಷಗಳ ಕಾಲ ಮಾತುಕತೆಯ ನಂತರ ಈ ರೀತಿ ಎರಡೂ ರಾಷ್ಟ್ರಗಳಿಗೆ ಲಾಭದಾಯಕವಾಗುವ ಅಗ್ರಿಮೆಂಟ್ಗೆ ಬಂದಿತ್ತು. ಈ ಕಡೆ ಟ್ರಂಪ್ ಹೇಳ್ತಾರೆ, ಒಂದು ವಾರ, ಹದಿನೈದು ದಿವಸ, ಒಂದು ತಿಂಗಳು ಡೆಡ್ ಲೈನು. ನಮ್ಮನ್ನೇನು ಬಿಕಾರಿಸ್ತಾನ ಪಾಕಿಸ್ತಾನ ಮಾಡಿದಾರ? ಒನ್ ಪಾಯಿಂಟ್ ಫೋರ್ ಬಿಲಿಯನ್ ದೊಡ್ಡ ಮಾರ್ಕೆಟ್ ಇರುವ ಭಾರತ, ನೀನಿಲ್ದೇ ಇದ್ರೆ ಇನ್ನೊಬ್ರು ಅಂತ ಗೋಲಿ ಹೊಡಿತು ನೋಡಿ ಅಮೆರಿಕಕ್ಕೆ. ಬರೀ ದುರಹಂಕಾರದ ಮಾತುಗಳು, ಪದೇ ಪದೇ ಧಮಕಿ ಹಾಕೋದು. ನಮ್ಮ ಮಾತು ಕೇಳಲಿಲ್ಲ ಅಂದ್ರೆ ಐದು ನೂರು ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀನಿ, ಸಾವಿರ ಹಾಕ್ತೀನಿ, ನಾವು ಹಾಕೋ ಟ್ಯಾರಿಫ್ ಕೇಳಿ ಭಾರತದ ತಲೆ ತಿರುಗಿ ಬಿದ್ದು ಬಿಡ್ಬೇಕು, ಇದೇ ರೀತಿಯ ವರ್ಡ್ಸ್ ನ ಬಳಸಿದ್ರು ಟ್ರಂಪ್. ಹೀಗ ಮಾತಾಡೋದು ಒಬ್ಬ ರಾಷ್ಟ್ರಾಧ್ಯಕ್ಷ. ಈಗಾಗಲೇ ಭಾರತ ಅಮೆರಿಕದಿಂದ ಆಗೋ ಲಾಸ್ ಅನ್ನ ತುಂಬಿಕೊಳ್ಳೋದಿಕ್ಕೆ ಆಲ್ಟರ್ನೇಟಿವ್ ಫೈಂಡ್ ಔಟ್ ಮಾಡಾಗಿದೆ. ಭಾರತದ ಯಾವೆಲ್ಲ ವಸ್ತುಗಳ ಮೇಲೆ ಅಮೆರಿಕ ಟ್ಯಾರಿಫ್ ಹಾಕಿದೆಯೋ ಆ ಎಲ್ಲವುಗಳನ್ನ ಪ್ರಪಂಚದ ವಿವಿಧ ದೇಶಗಳಿಗೆ ರಫ್ತು ಮಾಡುವ ಪ್ಲಾನ್ ಸಿದ್ಧಾಗಿದೆ. ವಿವಿಧ ನಲವತ್ತು ದೇಶಗಳ ಜೊತೆಗೆ ಈ ಬಗ್ಗೆ ಮಾತುಕತೆ ನಡೆಸಾಗಿದೆ.
ಅದು ಯು ಕೆ, ಆಸ್ಟ್ರೇಲಿಯಾ, ಜಪಾನು, ದಕ್ಷಿಣ Korea, Germany, France, Italy, Netherland, Poland, Canada, Russia, Mexico, Belgium, Turkey, U A E, ಒಂದ ಎರಡ ಸುಮಾರು ನಲವತ್ತು ರಾಷ್ಟ್ರಗಳನ್ನ ಲಿಸ್ಟ್ ಔಟ್ ಮಾಡಿದೆ ಭಾರತ. ಅಮೆರಿಕಕ್ಕೆ ಹೋಗ್ತಾ ಇದ್ದ ಟೆಕ್ಸ್ಟೈಲು, ಜೆಮ್ಸ್ ಅಂಡ್ ಜುವೆಲರೀಸು ಇನ್ನು ಮುಂದೆ ಈ ರಾಷ್ಟ್ರಗಳಿಗೆ ಹೋಗುತ್ತೆ ಅಷ್ಟೇ. ದೊಡ್ಡ ಮಟ್ಟದ ವ್ಯಾಪಾರ ಅಭಿಯಾನನೇ ಶುರು ಮಾಡಿ ಆಗಿದೆ ಭಾರತದಿಂದ. ಆ ಆ ದೇಶಗಳಲ್ಲಿನ ವಿದೇಶಾಂಗ ಇಲಾಖೆಗಳಿಗೆ ಸ್ಪಷ್ಟವಾಗಿ ಇನ್ಸ್ಟ್ರಕ್ಷನ್ ಹೋಗಿದೆ, ನಮ್ಮ ವಸ್ತುಗಳಿಗೆ ಮಾರುಕಟ್ಟೆ ಒದಗಿಸೋದಕ್ಕೆ ಈ ಎಲ್ಲ ದೇಶಗಳೊಂದಿಗೆ ಮಾತುಕತೆ ಮಾಡಲು ವೇದಿಕೆ ಕಲ್ಪಿಸಿ ಅಂತ. ನಿಮಗೆ ಗೊತ್ತಿರಬಹುದು, ಐವತ್ ಪರ್ಸೆಂಟ್ ಟ್ಯಾರಿಫ್ ಯಾವ್ದ್ರ ಮೇಲೆ ಬೀಳುತ್ತೆ? ಭಾರತದ ಟೆಕ್ಸ್ಟೈಲ್ ಮೇಲೆ, ಜೆಮ್ಸ್ ಅಂಡ್ ಜುವೆಲರೀಸ್ ಮೇಲೆ, ಕೆಮಿಕಲ್ಸ್ ಮೇಲೆ, ಭಾರತದಿಂದ ರಫ್ತಾಗುವ ಮಷೀನ್ಸ್ ಮೇಲೆ, ಚಪ್ಪಲಿಗಳು, ಚರ್ಮದ ಉಪಕರಣಗಳ ಮೇಲೆ ಟ್ಯಾರಿಫ್ ಹಾಕಿದೆ ಅಮೆರಿಕ. ಈ ಎಲ್ಲ ಏರಿಯಾಗಳಲ್ಲಿ ನಮಗೆ ಹೊಡೆತ ಬೀಳುತ್ತೆ, ಇಲ್ಲ ಅಂತ ಹೇಳಲ್ಲ. ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ ಆಲ್ಟರ್ನೇಟಿವ್ ಮಾರ್ಕೆಟ್ ನ ಫೈಂಡ್ ಔಟ್ ಮಾಡೋದಕ್ಕೆ. ಟ್ಯಾರಿಫ್ ನಡುವೆನೆ ಅಮೆರಿಕದ ವಿತ್ತ ಸಚಿವರು ಆಲ್ರೆಡಿ ಸ್ಟೇಟ್ಮೆಂಟ್ ಕೊಟ್ಟಾಗಿದೆ. ಭಾರತ ಮತ್ತು ಅಮೆರಿಕದ ನಡುವೆ ಟ್ರೇಡ್ ಸಂಬಂಧ ಏನು ಟೆನ್ಷನ್ ಇದೆ, ಇದು ಆದಷ್ಟು ಬೇಗ ಸೆಟಲ್ ಡೌನ್ ಆಗುತ್ತೆ, ನಾವು ಇಬ್ರು ಡೀಲ್ ಮಾಡ್ಕೊಳ್ತೀವಿ. ನೆನ್ಪಿರ್ಲಿ, ಟ್ಯಾರಿಫ್ ಹಾಕಿದ ನಂತರ ಅಮೆರಿಕದ ವಿತ್ತ ಸಚಿವರು ಈ ಮಾತು ಹೇಳಿರೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದರಿಂದ ಅಮೆರಿಕ ಸಹ ಮೆತ್ತಗಾಗೋಗಿದೆ. ದೊಡ್ಡ ಷಡ್ಯಂತ್ರ. ಹೇಗಾದ್ರೂ ಮಾಡಿ ಭಾರತದ ರೈತರನ್ನ, ಮೀನುಗಾರರನ್ನ, ಯುವ ಜನರನ್ನ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟಬೇಕು. ಬಾಂಗ್ಲಾದೇಶದಲ್ಲಾದ ಹಿಂಸಾಚಾರ, ಅಧಿಕಾರ ಬದಲಾವಣೆ ಭಾರತದಲ್ಲಾಗುವಂತೆ ಮಾಡಿ ಮೋದಿಯನ್ನ ಹಣಿಬೇಕು. ಇದು ಅವರು ಸಿದ್ಧಪಡಿಸಿದ್ದ ಪ್ಲಾನ್. ಒಂದು ವೇಳೆ ಏನಾದ್ರೂ ಅಮೆರಿಕದ ಒತ್ತಡಕ್ಕೆ ಮಣಿದು ಡೈರಿ ಸೆಕ್ಟ್ರು, ಮೀನುಗಾರಿಕೆ, ಅಗ್ರಿಕಲ್ಚರ್ ಅಲ್ಲಿ ಮಾರ್ಕೆಟ್ ಓಪನ್ ಮಾಡಿದ್ರೆ ಅಮೆರಿಕಕ್ಕೆ ನಮ್ಮಲ್ಲಿ ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರ್ತಾ ಇತ್ತು. ಭಾರತದ ಜಿ ಡಿ ಪಿಗೆ ಅಗ್ರಿಕಲ್ಚರ್ನ ಕೊಡುಗೆ ಹದಿನೆಂಟರಿಂದ ಹತ್ತೊಂಬತ್ತು ಪರ್ಸೆಂಟ್. ನೀವು ಅಮೆರಿಕದ ಜೊತೆಗೆ ವ್ಯಾಪಾರನೇ ಮಾಡಲ್ಲ ಅಂದ್ರೂ ಅದರಿಂದ ನಮಗಾಗೋ ಲಾಸು ಜಿ ಡಿ ಪಿಯ ಒಂದರಿಂದ ಒಂದೂವರೆ ಪರ್ಸೆಂಟ್. ಎಲ್ಲಿಯ ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್, ಎಲ್ಲಿಯ ಒಂದು ಒಂದೂವರೆ ಪರ್ಸೆಂಟ್, ನೀವೇ ಯೋಚನೆ ಮಾಡಿ. ನಮ್ಮ ಜಿ ಡಿ ಪಿಗೆ ಬೆನ್ನೆಲುಬಾಗಿರುವ ರೈತರ ಹೊಟ್ಟೆ ಮೇಲೆ ಹೊಡೆದ್ರೆ ದೇವರು ಮೆಚ್ತಾನ? ನಮ್ಮ ಅಗ್ರಿಕಲ್ಚರ್ ಸೆಕ್ಟರ್ ಏನಾದ್ರೂ ಓಪನ್ ಮಾಡಿದ್ರೆ ಮತ್ತೆ ಅರಾಜಕತೆ ಸೃಷ್ಟಿಯಾಗ್ಬಿಡ್ತಾ ಇತ್ತು. ಮತ್ತೆ ರೈತರ ಹೆಸರಲ್ಲಿ ಆಂದೋಲನಗಳು ಶುರುವಾಗ್ತಾ ಇತ್ತು. ಬಾಂಗ್ಲಾದೇಶದ ಸೀನ್ ಅನ್ನ ಕ್ರಿಯೇಟ್ ಮಾಡಿ ಶೇಖ್ ಹಸೀನಾರನ್ನ ಇಳಿಸಿದ ರೀತಿ ಮೋದಿಯನ್ನ ಇಳಿಸೋದಿಕ್ಕೆ ಪ್ರಯತ್ನಗಳು ಶುರುವಾಗಿತ್ತು ನೋಡಿ. ಆದ್ರೆ ಇದ್ಯಾವುದು ಸಾಧ್ಯ ಆಗ್ಲಿಲ್ಲ. ಟ್ರಂಪ್ ರ ಕನಸು ಕನಸಾಗೇ ಉಳಿತು. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.